ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ಗಳಲ್ಲಿ ಅತಿ ಹೆಚ್ಚು ಕಮೆಂಟ್ ಬೀಳುವಂತ ಏಕೈಕ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ, ration card ಅಪ್ಲಿಕೇಶನ್ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡಬೇಕು, ನಮ್ಮ ration card ಯಾವ ಒಂದು ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿ ಚೆಕ್ ಮಾಡಬೇಕು, ಹೆಂಗೆ ತೋರಿಸ್ಕೊಡಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ. ಸೊ ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ration ಕಾರ್ಡಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡುವಂಥ ಪ್ರೊಸೀಜರ್ನ ನಿಮಗೆ ತಿಳಿಸ್ಕೊಡ್ತೀನಿ. ತುಂಬಾ ವರ್ಷಗಳಿಂದ ration ಕಾರ್ಡ್ನ ಹಾಕಿರ್ತೀರಾ, ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ನೀವು ಏನು ration ಡಿಪೋಗೆ ಹೋಗಿ ಕೇಳ್ತೀರಾ, ಫುಡ್ ಆಫೀಸಿಗೆ ಹೋಗಿ ಕೇಳಿದ್ರು ಏನು ಉತ್ತರ ಸಿಗ್ತಾ ಇರಲ್ಲ. ಈಸಿಯಾಗಿ ಮನೇಲೆ ಕೂತ್ಕೊಂಡು ಮೊಬೈಲ್ ಇದ್ರೆ ಸಾಕು, ವೆಬ್ಸೈಟ್ ಮುಖಾಂತರ ನಮ್ಮ ration card ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾವು ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಹಂತ ಹಂತವಾಗಿ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದಿರೋ ಹಾಗೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೆಪ್ಸ್ಗಳು ಮಿಸ್ ಆದರೆ ಮತ್ತೆ ಕನ್ಫ್ಯೂಷನ್ಗಳು ಶುರುವಾಗುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೇನೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ತಡ ಮಾಡೋದು ಬೇಡ, ವೆಬ್ಸೈಟ್ ಲಿಂಕ್ನ ಓಪನ್ ಮಾಡ್ತೀನಿ, ಹಂತ ಹಂತವಾಗಿ ಎಲ್ಲಾನು ತೋರಿಸ್ಕೊಡ್ತೀನಿ. ನೀವು ಈ ಸ್ಟೆಪ್ಸ್ನ ಫಾಲೋ ಮಾಡಿ.
ನನ್ನ ವೀಡಿಯೋಸಲ್ಲಿ ತುಂಬ ಕಮೆಂಟ್ ಬೀಳೋದು ಹೆಂಗೆ ಅಂತ ಹೇಳಿದ್ರೆ, ಅಪ್ಲಿಕೇಶನ್ ಸ್ಟೇಟಸು ration ಕಾರ್ಡ್ದು ಯಾವ ರೀತಿ ನಾವು ಚೆಕ್ ಮಾಡ್ಬೋದು, ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಹೇಳಿ ವೆಬ್ಸೈಟಲ್ಲಿ ತೋರಿಸ್ಕೊಡಿ ಅಂತ ಕೇಳ್ತಾ ಇರ್ತೀರಾ. ಇವಾಗ ಫುಲ್ ಡೀಟೇಲಾಗಿ ತೋರಿಸ್ಕೊಡ್ತೀನಿ ಸ್ಕ್ರೀನ್ ರೆಕಾರ್ಡಿಂಗ್ನ. ವೀಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಗೂಗಲ್ಗೆ ಹೋಗ್ತೀರಾ, ration card Karnataka ಅಂತ ಗೂಗಲ್ ಸರ್ಚ್ ಮಾಡಿ. ಇದಾದಮೇಲೆ ನಿಮ್ಗೆ ಇಲ್ಲಿ ಆಪ್ಷನ್ ಸಿಗುತ್ತೆ ನೋಡಿ, ಸ್ಟೇಟಸ್ ಆಫ್ ration card ಅಂತ ಹೇಳಿ ಒಂದು ಆಪ್ಷನ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡ್ತೀರಾ. ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಎರಡು ಪಾಯಿಂಟ್ ಇದೆ. ಕಂಪ್ಲೀಟಾಗಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಲ್ಲಿ ಆಪ್ಷನ್ಸ್ಗಳು ಕಾಣಿಸ್ತಾ ಇದ್ದಾವೆ. ಹೊಸ ಪಡಿತರ ಚೀಟಿ ಸಲ್ಲಿ ಸಲ್ಲಿಸಿದಾಗ ಅರ್ಜಿಯ ಸ್ಥಿತಿ, ಹೊಸದಾಗಿ ration ಕಾರ್ಡ್ನ ಹಾಕಿರೋರಿಗೆ ಸ್ಲಾಟ್ ಬೇರೆ ಇದೆ. ಹಳೇ ration ಕಾರ್ಡು ಅಂದರೆ ರೀಸೆಂಟಾಗಿ ಅಂದರೆ ಒಂದು ವರ್ಷದ ಕೆಳಗೆ ಯಾರು ಹಾಕಿದ್ದೀರಾ, ಇವರು ನ್ಯೂ ration card ಅಂಡರ್ ಬರ್ತೀರಾ. ಒಂದು ಎರಡು ಮೂರು ವರ್ಷ ಆಗಿದೆ ಹಾಕಿ, ಇನ್ನೂ ನಮ್ಗೇನು ಸ್ಟೇಟಸ್ ಅಂತ ಗೊತ್ತಾಗಿಲ್ಲ ಅನ್ನೋರು ನೀವು ಬರೀ ಸ್ಟೇಟಸ್ ಆಫ್ ration ಕಾರ್ಡ್ನ ಒತ್ತಬೇಕಾಗತ್ತೆ. ಈಗ ಎರಡೂ ನಾನು ತೋರಿಸ್ಕೊಡ್ತೀನಿ. Application of new status ration card ಇದೆಯಲ್ಲ, ಫಸ್ಟ್ ಆಪ್ಷನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮಗೆ ration card ಅಪ್ಲಿಕೇಶನ್ ಹಾಕಿದಾಗ ಅಕ್ನಾಲೇಜ್ಮೆಂಟ್ನ ಕೊಟ್ಟಿರ್ತಾರೆ, ಒಂದು ಚೀಟಿ ಕೊಟ್ಟಿರ್ತಾರೆ. ಅದ್ರ ಮೇಲೆ ನಿಮಗೆ ಅಕ್ನಾಲೇಜ್ಮೆಂಟ್ ಲೆಟರ್ ಅಂತ ಇರುತ್ತೆ, ನಂಬರ್ ಇರುತ್ತೆ, ಅಕ್ನಾಲೇಜ್ಮೆಂಟ್ ನಂಬರ್ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಎಂಟರ್ ಅಕ್ನಾಲೇಜ್ಮೆಂಟ್ ನಂಬರ್ ಅಂತ ಹೇಳಿ ತೋರಿಸ್ತಾ ಇದೆ. ಅಕ್ನಾಲೇಜ್ಮೆಂಟ್ ನಂಬರ್ನ ನೀವಿಲ್ಲಿ ಟೈಪ್ ಮಾಡ್ತೀರಾ. ಅರ್ಬನ್ನ ರೂರಲ್ಲ ಅಂದರೆ ನೀವು ಹಳ್ಳಿಯಲ್ಲಿದ್ದೀರಾ, ಸಿಟಿಯಲ್ಲಿದ್ದೀರಾ, ನೀವು ಎಲ್ಲಿಗೆ ಬರ್ತೀರಾ ಅದನ್ನು ಸೆಲೆಕ್ಟ್ ಮಾಡ್ಕೋತೀರಾ. ಅಪ್ಲಿಕೇಶನ್ ನಂಬರು, ಅಕ್ನಾಲೇಜ್ಮೆಂಟ್ ನಂಬರು ನಿಮಗೆ ಚೀಟಿಯಲ್ಲಿ ಇರುತ್ತೆ, ದಯವಿಟ್ಟು ಚೆಕ್ ಮಾಡಿ. ಆ ನಂಬರ್ನ ಇಲ್ಲಿ ಹಾಕ್ಬಿಟ್ಟು ನೀವು ಗೋ ಅಂತ ಕೊಟ್ಟರೆ ನಿಮ್ಮ ಹೊಸ ration card ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಇದು ಹೊಸ ration ಕಾರ್ಡಿನ ಚೆಕ್ ಮಾಡುವಂಥ ಒಂದು ವಿಧಾನ. ಇಲ್ಲಿ ಹೊಸ ration card ಇದ್ದವ್ರಿಗೆ ಹೆಂಗೆ, ಯಾವ ಥರ, ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ನಿಮ್ಮ ಒಂದು ಕಾರ್ಡ್ ಸಸ್ಪೆಂಡ್ ಆಗಿದೆಯಾ, ಏನಾಗಿದೆ, ಪ್ರತಿ ಒಂದೂ ನಿಮಗೆ ಈ ಒಂದು ಸ್ಲಾಟಲ್ಲೇ ಗೊತ್ತಾಗೋದು. ಇದು ಸರ್ವರು ನಿಮಗೆ ಸ್ವಲ್ಪ ಸ್ಲೋ ಇರುತ್ತೆ, ಅದನ್ನು ಟ್ರೈ ಮಾಡ್ತಾನೆ ಇರಬೇಕು. ಟ್ರೈ ಮಾಡ್ತಾ ಮಾಡ್ತಾ ನಂತರ ನಿಮಗೆ ಸಿಗುತ್ತೆ. ಸೊ ಈ ರೀತಿ ನೀವು ಆನ್ಲೈನಲ್ಲಿ ನಿಮ್ಮ ration card ಪರಿಸ್ಥಿತಿನ ಚೆಕ್ ಮಾಡ್ಕೋಬಹುದು. ಸೊ ಇದು ಒಂದು ವಿಷಯ.
ಇಲ್ಲಿ ಸ್ಟೇಟಸ್ ಆಫ್ ration card ಅಂತ ಇದೆ. ನಿಮಗೆ ration ಕಾರ್ಡು ಯಾವ ಒಂದು ಸ್ಥಿತಿಯಲ್ಲಿದೆ ಅಂತ ಹೇಳಿ ಗೊತ್ತಾಗಬೇಕು. ಫಸ್ಟ್ ಆಪ್ಷನ್ನು ಅಪ್ಲಿಕೇಶನ್ ಹಾಕಿರೋದು ನಾನು ಹೇಳ್ಕೊಟ್ಟಿದ್ದೀನಿ. ಅಪ್ಲಿಕೇಶನ್ ಹಾಕಿರೋದು ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದು. ಬಟ್ ಎಲ್ಲ ಇದೆ, ನನ್ನ ಹತ್ರ ration card ಇದೆ, ಆ್ಯಕ್ಟಿವ್ ಆಗಿದೆ, ಡಿಆಕ್ಟಿವೇಟ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೋಬೇಕಲ್ವಾ? ಅವಾಗ ನೀವೇನು ಮಾಡ್ತೀರಾ, ಸ್ಟೇಟಸ್ ಆಫ್ ration ಕಾರ್ಡಿಗೆ ಹೋಗ್ತೀರಾ. ಇಲ್ಲಿ with O T P, without O T P ಅಂತ ಹೇಳಿ ಆಪ್ಷನ್ ತೋರಿಸ್ತಾ ಇದೆ. ನಿಮಗೆ ಏನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ration card ನಂಬರ್ನ ಇಲ್ಲಿ ಟೈಪ್ ಮಾಡ್ತೀರಾ. ಟೈಪ್ ಮಾಡಿದ ಮೇಲೆ ನಿಮಗೆ ನಿಮ್ಮ ಕಾರ್ಡು ಆ್ಯಕ್ಟಿವ್ ಆಗಿದೆಯಾ, ಡಿಆಕ್ಟಿವೇಟ್ ಆಗಿದೆಯಾ ಅಂತ ಹೇಳಿ ತೋರಿಸುತ್ತೆ. ಇದು ration card. ಇವಾಗ ಎಕ್ಸಾಂಪಲ್ ಏನಾದರೂ ನನಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಅನ್ನಭಾಗ್ಯದ ಹಣ ಬರ್ತಾ ಇಲ್ಲ ಅಂದರೆ ಅದನ್ನು ಇಲ್ಲಿ ಚೆಕ್ ಮಾಡ್ಕೋತೀರಾ, ಓಕೆನಾ? ನನಗೆ ಕಾರ್ಡಿನ ಪರಿಸ್ಥಿತಿ ಬೇಕು, ಅಪ್ಲಿಕೇಶನ್ ಹೆಂಗಾಗಿದೆ ಪರಿಸ್ಥಿತಿ ಏನಾದ್ರು ಬೇಕು ಅಂದರೆ ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋತೀರಾ, ನಿಮ್ಮ ಅಕ್ನಾಲೆಜ್ಮೆಂಟ್ ನಂಬರ್ನ ಹಾಕ್ತೀರಾ, ಓಕೆನಾ? ನಾನು ಯಾಕಂದರೆ ಇಲ್ಲಿ ನಂಬರೆಲ್ಲ ಹಾಕಿ ನಿಮಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಪ್ರಾಬ್ಲಮ್ ಇರುತ್ತೆ, ಡಾಕ್ಯುಮೆಂಟ್ಸ್ಗಳನ್ನ ನಾವು ಆ ಥರ ತೋರ್ಸೋದಕ್ಕಾಗಲ್ಲ. ಬಟ್ ಇದು ವೆಬ್ಸೈಟಲ್ಲಿ ನೀವು ಈ ರೀತಿ ಚೆಕ್ ಮಾಡ್ಕೋಬೋದು. ಎರಡು ಆಪ್ಷನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಅಪ್ಲಿಕೇಶನ್ಸ್ ಹೆಂಗೆ ಚೆಕ್ ಮಾಡೋದು, ಸ್ಟೇಟಸ್ನ ಹೆಂಗೆ ಚೆಕ್ ಮಾಡೋದು ಅಂತ ಹೇಳಿ. ಸೊ ಇದರಿಂದ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತೀನಿ.
ಸೊ ನಿಮಗೆ ಗೊತ್ತಾಯ್ತು ಅಂತ ಅನ್ಕೋತೀನಿ, ಇದರಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಸ್ವಲ್ಪ ಸರ್ವರ್ ಸಮಸ್ಯೆ ಖಂಡಿತವಾಗ್ಲೂ ಇರುತ್ತೆ, ಸ್ವಲ್ಪ ಲ್ಯಾಗ್ ಇಶ್ಯೂ ಆಗ್ತಾ ಇರುತ್ತೆ. ದಯವಿಟ್ಟು ತಾಳ್ಮೆಯಿಂದ ಕಾದು ವೆಯ್ಟ್ ಮಾಡಿ, ನಿಮಗೆ ಅಪ್ಡೇಟ್ ಖಂಡಿತ ಬಂದೇ ಬರುತ್ತೆ. ಏನೊಂದು ಎರಡು ಮೂರು ನಿಮಿಷ ಲೇಟ್ ಆಗ್ಬೋದು ಅಷ್ಟೇ, ಲ್ಯಾಗ್ ಆಗ್ತಾ ಇರುತ್ತೆ. ಸೊ ವೈಫೈ ಕನೆಕ್ಷನ್ ಏನಾದರೂ ಇದೆ ಅಂದರೆ ಫಾಸ್ಟಾಗಿ ಸಿಗುತ್ತೆ, ಡೇಟಾಗಿಂತ ನಿಮ್ಗೆ ವೈಫೈಲಿ ಫಾಸ್ಟಾಗಿ ಲೋಡ್ ಆಗುತ್ತೆ. ಸೊ ಚೆಕ್ ಮಾಡೋದನ್ನ ಮರಿಬೇಡಿ, ಇದರಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ration card ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಏನಾಗಿದೆ ಅಂತ ಹೇಳಿ ತಿಳ್ಕೊಬೇಕು ಅಂತ ಹೇಳಿದ್ರೆ ಇದೊಂದೇ ಮಾರ್ಗ ಇರೋದು. ದಯವಿಟ್ಟು ಹೋಗಿ ಈ ಕೂಡಲೇ ration card ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ನಿಮ್ಮ ಅಪ್ಲಿಕೇಶನ್ ಪರಿಸ್ಥಿತಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಹೊಸ ಅಪ್ಲಿಕೇಶನ್ ಇರೋರ್ಗೆ ಯಾವ ರೀತಿ ಅಕ್ನಾಲೆಜ್ಮೆಂಟ್ ಲೆಟರ್ ನಂಬರ್ ಹಾಕಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಳೆ ration card ಇರೋರು if in case ನೀವೇನಾದ್ರೂ ಇವಾಗ ಇ ಕೆ ವೈ ಸಿ ಮಾಡಿಸ್ಕೊಂಡು ಕರೆಕ್ಷನ್ ಮಾಡ್ಕೊಂಡಿದ್ದೀರಾ, ಸೊ ನಿಮಗೂ ಸಹ ಹೋಗಿ ಚೆಕ್ ಮಾಡ್ಕೋಬೇಕು. ಇ ಕೆ ವೈ ಸಿ ಎಲ್ಲ ಆಯ್ತು ಅಥವಾ ತಿದ್ದುಪಡಿನ ಮಾಡಿಸ್ಕೊಂಡಿದೀವಿ ಅಂತ ಹೇಳಿದ್ರೆ ತಿದ್ದುಪಡಿ ಆದ್ಮೇಲೆ ration card ಬೇಕಲ್ವಾ, ಆಗಿನ ಪರಿಸ್ಥಿತಿ ಏನಾಗಿದೆ ಅಂತಾನು ನೀವು ಅದರಲ್ಲಿ ತಿಳ್ಕೊಬೋದು. ಪ್ರೋಸೆಸ್ ಅಲ್ಲಿ ಇದೆಯಾ ಅಥವಾ ಆಗಿದೆಯಾ, ಡಿಸ್ಟ್ರಿಬ್ಯೂಷನ್ ಅಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ ಎಲ್ಲಾನು ಮಾಹಿತಿ ವೆಬ್ಸೈಟ್ ಅಲ್ಲೇ ನಿಮಗೆ ಸಿಗುತ್ತೆ. ಯಾವ್ದು ಹಣ ಕಟ್ಟೋ ಅವಶ್ಯಕತೆ ಇಲ್ಲ, ಇಂಟರ್ನೆಟ್ ಇದ್ರೆ ಸಾಕು, ಆರಾಮಾಗಿ ನೀವೇ ಕುತ್ಕೊಂಡು ಮೊಬೈಲಲ್ಲಿ ಚೆಕ್ ಮಾಡಬಹುದು. ಲ್ಯಾಪ್ಟಾಪು ಡೆಸ್ಕ್ಟಾಪ್ ಏನಾದರೂ ಇದ್ರೆ ಅದರಲ್ಲೂ ಚೆಕ್ ಮಾಡ್ಕೋಬಹುದು, ಏನೂ ತೊಂದರೆ ಇಲ್ಲ. ಆಹಾರ ವೆಬ್ಸೈಟಿಗೆ ವಿಸಿಟ್ ಮಾಡ್ತೀರಾ, ನಿಮ್ ಕನ್ಫ್ಯೂಷನ್ ಬೇಡ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಡೈರೆಕ್ಟಾಗಿ ಕೊಟ್ಬಿಟ್ಟಿರ್ತೀನಿ. ಲಿಂಕ್ನ ಕ್ಲಿಕ್ ಮಾಡಿ ವೆಬ್ಸೈಟಿಗೆ ವಿಸಿಟ್ ಮಾಡಿ ಈ ರೀತಿ ನೀವು ಚೆಕ್ನ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನ ನನಗೆ ಈ ಪ್ರಶ್ನೆನ ಕೇಳ್ತಾ ಇರ್ತಾರೆ, ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಈ ವಿಡಿಯೋಯಿಂದ ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.